ಅಂಗನವಾಡಿ ಕಳಪೆ ಕಾಮಗಾರಿ ವಿರುದ್ಧ ರೊಚ್ಚಿಗೆದ್ದ ಗ್ರಾಮಸ್ಥರು. ಶಿರಾ ತಾಲೂಕು ಬುಕ್ಕಾಪಟ್ಟಣ ಹೋಬಳಿಯ ಶಾಗದಾಡು ಗ್ರಾಮದಲ್ಲಿ ಅಂಗನವಾಡಿ ಕಾಮಗಾರಿಯಲ್ಲಿ ಕಳಪೆ ಹಾಗೂ ಅವ್ಯವಹಾರ ನಡೆದಿದೆ ಎಂದು ಆರೋಪಿಸಿ ಗ್ರಾಮಸ್ಥರು ರೊಚ್ಚಿಗೆದ್ದಿರುವ ಘಟನೆ ನಡೆದಿದೆ. ಶಿರಾ ತಾಲೂಕು ಬುಕ್ಕಾಪಟ್ಟಣ ಹೋಬಳಿಯ ಶಾಗದಾಡು ಗ್ರಾಮದಲ್ಲಿ ಅಂಗನವಾಡಿ ಕಾಮಗಾರಿ ಇತ್ತೀಚೆಗೆ ಚಿಕ್ಕನಾಯಕನಹಳ್ಳಿ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಸಿಬಿ ಸುರೇಶ್ ಬಾಬು ಅವರು ಚಾಲನೆ ನೀಡಿದ್ದರು ಹಾಗೂ ಆದಷ್ಟು ಶೀಘ್ರವಾಗಿ ಗುಣಮಟ್ಟದ ಕಾಮಗಾರಿ ನಡೆಸುವಂತೆ ಅಧಿಕಾರಿಗಳಿಗೆ ಸೂಚನೆ ನೀಡಿದ್ದರು. ಆದರೆ ಹಣದ ಆಸೆಗೆ ತರಾತುರಿಯಲ್ಲಿ ಕಾಮಗಾರಿ ಮುಗಿಸುತ್ತಿರುವ ಕಾಂಟ್ರಾಕ್ಟರ್ ಮನೋಜ್ ಎಂಬುವವರು ಈಗಾಗಲೇ ಅಂಗನವಾಡಿಯ ಮೇಲ್ಛಾವಣಿ ಮುಚ್ಚಿದ್ದು, ಮೇಲ್ಛಾವಣಿ ಕಾಂಕ್ರೀಟ್ ಕಾಮಗಾರಿ ಮುಗಿಸಿ 2-3 ದಿನಗಳು ಮಾತ್ರ ನೀರು ಕ್ಯೂರಿಂಗ್ ಮಾಡಿದ್ದು, ಮತ್ತೆ ಈ ಕಡೆ ತಲೆ ಹಾಕಿಲ್ಲ ಹಾಗೂ ಕಾಮಗಾರಿ ಕಳಪೆ ಗುಣಮಟ್ಟದಿಂದ ಕೂಡಿದ್ದು, ಮೇಲ್ಛಾವಣಿ ಕಾಮಗಾರಿ ಮುಗಿದು 20ರಿಂದ 25 ದಿನಗಳು ಕಳೆದರೂ ಸಹ ಕ್ಯೂರಿಂಗ್ ಮಾಡದೆ ನಿರ್ಲಕ್ಷ್ಯ ತೋರಿದ್ದು, ಮೇಲ್ಛಾವಣಿ ಈಗಾಗಲೇ ಬಿರುಕು ಬಿಟ್ಟಿದ್ದು, ಚಿಕ್ಕ ಚಿಕ್ಕ ಮಕ್ಕಳು ಕುಳಿತುಕೊಳ್ಳುವ ಕಾಮಗಾರಿಯ ಗುಣಮಟ್ಟದ ಬಗ್ಗೆ ಗ್ರಾಮಸ್ಥರು ಅನುಮಾನ ವ್ಯಕ್ತಪಡಿಸಿದ್ದಾರೆ. ಹಾಗೂ ಇಂತಹ ಕಳಪೆ ಕಾಮಗಾರಿ ನಡೆಸಿರುವ ಕಾಂಟ್ರಾಕ್ಟರ್ ಹಾಗೂ ಎಂಜಿನಿಯರ್ಗಳ ಮೇಲೆ ಉನ್ನತ ಅಧಿಕಾರಿಗಳು ಹಾಗೂ ಶಾಸಕರು ಕಠಿಣ ಕ್ರಮ ಜರುಗಿಸಿ ಕಾಂಟ್ರಾಕ್ಟರ್ ಲೈಸೆನ್ಸ್ ಬ್ಲಾಕ್ ಲಿಸ್ಟ್ ಹಾಕಿಸಬೇಕು ಹಾಗೂ ಅಧಿಕಾರಿಯ ವಿರುದ್ಧ ಕ್ರಮ ಕೈಗೊಳ್ಳಬೇಕು ಮತ್ತು ಗುಣಮಟ್ಟದ ಕಾಮಗಾರಿಕೆ ನಡೆಸಿಕೊಡಬೇಕಾಗಿ ಗ್ರಾಮಸ್ಥರು ಆಗ್ರಹಿಸಿದ್ದಾರೆ.
ಸರ್, ಇದು ತುಮಕೂರು ಡಿಸ್ಟಿಕ್ಕು, ಸಿರಾ ತಾಲೂಕು, ಬುಕ್ಕಾಪಟ್ಟಣ ಹೋಬಳಿ, ಶಾಗದಡು ಗ್ರಾಮದಲ್ಲಿ ಒಂದು ಅಂಗನವಾಡಿ ಕೇಂದ್ರ ನಿರ್ಮಾಣವಾಗ್ತಾ ಐತೆ. ಇದು ಫೆಬ್ರವರಿ 1ನೇ ತಾರೀಕು ಮೋಲ್ಡ್ ಹಾಕಿರು. ಇವತ್ತು 26ನೇ ತಾರೀಕು. ಒಂದು 4-5 ದಿವಸ ಮಾತ್ರ ವಾಟ್ರ್ ಮೇಂಟೈನ್ ಮಾಡಿರು. ಅಷ್ಟು ಬಿಟ್ಟರೆ ಇದುವರೆಗೂ ಇಲ್ಲಿ ಕಟ್ಟಡದವರಾಗಲಿ, ಇದು ಬಿಲ್ಡಿಂಗ್ ಕಾಂಟ್ರಾಕ್ಟರ್ ಆಗಲಿ ಯಾರೂ ಬಂದಿಲ್ಲ. ಮೇಲ್ಗಡೆ ನಾವು ಇಲ್ಲೇ ಪಕ್ಕದ ಮನೆಯವರು, ಮೇಲ್ಗಡೆ ಹತ್ತಿ ನೋಡೀವಿ, ಎಲ್ಲ ಬೀಟ್ ಹೊಡೆದೈತೆ. ಅದು ಏನು ಮಾಡಬೇಕು ಗೊತ್ತಿಲ್ಲ. ಇನ್ನು ಇದು ಮೋಲ್ಡಿಂಗ್ ಶೀಟೇ ತೆಗ್ದಿಲ್ಲ. ಆ ಶೀಟ್ ತೆಗೆದ್ರೆ ಇವಾಗಲೇ ಬೀಳ್ತೈತೋ ನಾಳೆಗೆ ಬೀಳ್ತೈತೋ ಗೊತ್ತಿಲ್ಲ. ಈ ಪರಿಸ್ಥಿತಿ ನಿರ್ಮಾಣ ಆಗೈತೆ. ಆದಷ್ಟು ಇದು ಸಂಬಂಧಪಟ್ಟ ಅಧಿಕಾರಿಗಳು ಇದ್ರ ಬಗ್ಗೆ ಸ್ವಲ್ಪ ಗಮನ ಕೊಟ್ಟು ಇದ್ರ ಬಗ್ಗೆ ಏನು ಎಂಬುದು ಸ್ವಲ್ಪ ಕೂಲಂಕುಷವಾಗಿ.
ಈಗ ನಾವು ನೋಡಿದ್ವಿ, ಮ್ಯಾಲ ಕಟ್ಟಿ ಒಂದು ತಿಂಗಳಾಗೈತೆ ಕಟ್ಟಿ. ಈಗ ಒಂದಿಲ್ಲ ಎರಡು ದಿನ ನೀರು ಹಾಕಿದ್ದಾರೆ, ಎಲ್ಲ ಬಿರ್ಕೊಡ್ದೈತೆ. ಈ ಸಂಪತ್ತಿಗೆ ಇನ್ಯಾಕೆ ಮಾಡ್ಬೇಕಾಯ್ತು? ಅದೇ ಹಳೇದೇ ಅಂಗನವಾಡಿ ಇತ್ತಲ್ಲ, ಅದ್ರಾಗೆ ಮಾಡ್ಬೋದಾಯ್ತಲ್ಲ. ಇಲ್ಲಿಗೆ ಯಾಕೆ ಮಾಡ್ಬೇಕಾಗಿತ್ತು ಇದೆಲ್ಲ ಕೊಂಡ್ಕೊಂಡು?
ಏ ಬಾಬಾ.
ಅಲ್ವಾ ಸ್ವಾಮಿ? ಇದೆಲ್ಲ ಕೊಂಡ್ಕೊಂಡು ಯಾಕೆ ಮಾಡ್ಬೇಕಾಗಿತ್ತು? ಈಗ ಅಕಸ್ಮಾತ್ ಒಂದು ನಾಳೆಗೆ ಈಗ ಮಕ್ಕಳ ಮರ ಬಿದ್ದೋದ್ವು, ಬಿದ್ದರೆ ಅವು ಯಾರು ಹಾಕ್ತಾರೆ? ಸರ್ಕಾರ ಆಗುತ್ತೆ.
ಬೇರೆ ಕಡೆ ಮೊನ್ನೆಲ್ಲ ಒಂದು ಬಿಲ್ಡಿಂಗ್.
ಈಗ ಮೊನ್ನೆ ಎಲ್ಲ ಮಾಡಿದ್ರಲ್ಲ, ಅಲ್ಲಿ ಅಲ್ಲೇ ಇರ್ಬೋದಾಯ್ತಲ್ಲ. ಈಗ ನೀವು ಅದಕ್ಕೆ ಅಧಿಕಾರಿಗಳು ಯಾರೋ ಬಂದು ನೋಡಿದ್ದೀರಾ? ನೋಡಿ, ನಿಮಗೆ ಗೊತ್ತಾಗುತ್ತೆ. ಬನ್ನಿ, ನಾಳೆನೆ ಬಂದು ನೋಡ್ರಿ.
ಆ ಬೀಟೆ ಬಂದ್ರೆ ನೋಡ್ರಿ.
ಟಾಪೆ ಎಲ್ಲ ಬೀಟೆ ಬಂದೈತಲ್ಲ.
ಸರ್, ಅದು ಎಲ್ಲ ಕಡೆನೂ ಬೀಟ್ ಬಂದೈತೆ. ಯಾರು ಬಂದು ನೋಡಿಲ್ವಂತೆ, ಏನೂ ಇಲ್ಲ. ಇದು ಅದನ್ನ ಕೆಳಗೆ ತೆಗೆದಕ್ಕೆ ಕವಿಸ್ಕೊಂಬಂಗೈತೆ.
ಶಿರಾ ತಾಲೂಕು ಶಾಗದಡು ಗ್ರಾಮದಲ್ಲಿ ಅಂಗನವಾಡಿ ಕಟ್ಟಡ ನಿರ್ಮಾಣ ಆಗಿದೆ. ಈಗ ಒಂದು ತಿಂಗಳಾಗಿದೆ. ಯಾರೇ ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಬಂದಿಲ್ಲ, ನೀರು ಸಹ ಹಾಕಿಲ್ಲ. ಇದು ಯಾವ ರೀತಿ ಕ್ರಮಗೊಳ್ತೀರೋ ನಮಗೆ ಗೊತ್ತಿಲ್ಲ. ನಾವು ಇದೇನಾದರೂ ಚಿತ್ತಲ್ಲೇ ಆಗಿಬಿಟ್ರೆ ಯಾರು ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳಿದ್ದಾರೆ, ಅದು ಮುಂದಿನ ಮಾತು, ಇವತ್ತು ಹೇಳಲ್ಲ ನಾವು. ಇದು ಇಲ್ಲಿ ಈ ಊರು ಇಂಥ ಗ್ರಾಮದಲ್ಲಿ ಮಧ್ಯದಾಗೆ ಹಿಂಗಾದಾಗ ಇನ್ನೂ ಇತರೆ ಕೆಲಸಗಳು ಯಾವ್ಯಾವ ನಿರ್ಮಾಣ ಹೆಂಗಾಗ್ತವೆ, ಇದನ್ನು ಸಂಬಂಧಪಟ್ಟ ಆಫೀಸರ್ಗಳು ಸದ್ಯದಾಗೇನ ಇದನ್ನು ಕ್ರಮಗೊಂಡು ಅದನ್ನು ಸರಿಯಾದ ರೀತಿಯಲ್ಲಿ ಕಂಡೀಷನ್ ಮಾಡಬೇಕು ಅಂತ ನಾನು ಮನವಿ ಮಾಡ್ತಿದ್ದೀನಿ ಅದಕ್ಕೆ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು.
ಸ್ನೇಹಿತರೆ, ನಿಮ್ಮ ಊರಿನಲ್ಲಿ ನಿಮ್ಮ ಸಾರ್ವಜನಿಕರು ಸಮಸ್ಯೆಯಿಂದ ಬಳಲ್ತಿದ್ದಾರಾ? ಸರ್ಕಾರಿ ಅಧಿಕಾರಿಗಳು ಭ್ರಷ್ಟರಿಂದ ನಿಮಗೆ ತೊಂದರೆ ಆಗ್ತಾ ಇದೆಯಾ? ಗ್ರಾಮ ಪಂಚಾಯತ್, ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತಿಗಳು ಸರಿಯಾಗಿ ಕೆಲಸ ಮಾಡ್ತಿಲ್ವಾ? ಹಾಗಾದ್ರೆ ನಿಮ್ಮ ದೂರಿಗೆ ವೇದಿಕೆಯಾಗಲಿದೆ National News Bkp ಚಾನೆಲ್. ನಿಮ್ಮ ಸಮಸ್ಯೆಯ ಫೋಟೋಗ್ರಾಫರ್ ಮಾಡಿ ಅಥವಾ ವಿಡಿಯೋ ಮಾಡಿ ಆ ವಿಡಿಯೋವನ್ನ ನಮಗೆ ಕಳಿಸಿಕೊಡಿ. ಅಷ್ಟು ಮಾತ್ರ ಅಲ್ಲ, ನಿಮ್ಮ ಸಮಸ್ಯೆ ವರದಿಯನ್ನ ಕಳಿಸಿಕೊಡಿ. ನೀವು ನಿಮ್ಮ ದೂರನ್ನ ಕಳಿಸಬೇಕಾದ ದೂರವಾಣಿ ವಿಳಾಸ 9535414241.